ಅಂಕೆ ಇಲ್ಲದ ಚತುರೆ, ಲಗಾಮು ಇಲ್ಲದ ಕುದುರೆ. ಅರ್ಥ: ಈ ಗಾದೆ ಬಹಳ ಸರಳವಾಗಿ ಒಬ್ಬ ವ್ಯಕ್ತಿಯನ್ನು ವರ್ಣಿಸುತ್ತದೆ. ಅಂಕೆ ಇಲ್ಲದ ಚತುರೆ ಎಂದರೆ ನಿಯಮಗಳನ್ನು ಲೆಕ್ಕಿಸದೆ ತನ್ನದೇ ಆದ ಮಾರ್ಗದಲ್ಲಿ ಚಲಿಸುವ ಬುದ್ಧಿವಂತ ವ್ಯಕ್ತಿ. ಹಾಗೆಯೇ ಲಗಾಮು ಇಲ್ಲದ ಕುದುರೆ ಎಂದರೆ ಯಾವುದೇ ನಿಯಂತ್ರಣವಿಲ್ಲದೆ ತನ್ನ ಇಚ್ಛೆಯಂತೆ ಓಡಾಡುವ ಕುದುರೆಯಂತೆ. ಒಟ್ಟಿನಲ್ಲಿ ಈ ಗಾದೆ ನಿಯಮಗಳಿಗೆ ಬದ್ಧವಾಗದೆ ಸ್ವತಂತ್ರವಾಗಿ ಚಲಿಸುವ ವ್ಯಕ್ತಿಯನ್ನು ಸೂಚಿಸುತ್ತದೆ. ಉದಾಹರಣೆಗಳು: ಸಕಾರಾತ್ಮಕ: ಒಬ್ಬ ಯುವ ಉದ್ಯಮಿ ತನ್ನದೇ ಆದ ವಿಚಾರಗಳನ್ನು ಅನುಸರಿಸಿ ಯಶಸ್ಸು ಸಾಧಿಸಿದರೆ ಅವನನ್ನು ಅಂಕೆ ಇಲ್ಲದ ಚತುರೆ ಎಂದು ಹೇಳಬಹುದು. ಋಣಾತ್ಮಕ: ಒಬ್ಬ ವಿದ್ಯಾರ್ಥಿ ಪಾಠ ಮಾಡದೆ ಪರೀಕ್ಷೆಯಲ್ಲಿ ಚೆನ್ನಾಗಿ ಬರೆಯಲು ಪ್ರಯತ್ನಿಸಿದರೆ ಅವನನ್ನು ಲಗಾಮು ಇಲ್ಲದ ಕುದುರೆ ಎಂದು ಹೇಳಬಹುದು. ವಿವರಣೆ: ಈ ಗಾದೆಯನ್ನು ವಿವಿಧ ಸಂದರ್ಭಗಳಲ್ಲಿ ಬಳಸಬಹುದು. ಒಬ್ಬ ವ್ಯಕ್ತಿಯನ್ನು ಹೊಗಳಲು ಅಥವಾ ತರಾಟೆ ತೆಗೆದುಕೊಳ್ಳಲು ಈ ಗಾದೆಯನ್ನು ಬಳಸಬಹುದು. ಹೊಗಳಿಕೆ: ಒಬ್ಬ ವ್ಯಕ್ತಿ ತನ್ನದೇ ಆದ ಯೋಜನೆಗಳನ್ನು ರೂಪಿಸಿಕೊಂಡು ಅವುಗಳನ್ನು ಯಶಸ್ವಿಯಾಗಿ ಮಾಡಿದರೆ ಅವನನ್ನು ಅಂಕೆ ಇಲ್ಲದ ಚತುರೆ ಎಂದು ಹೊಗಳಬಹುದು. ಇದು ಅವನ ಸ್ವತಂತ್ರ ಚಿಂತನೆ ಮತ್ತು ಕ್ರಿಯಾಶೀಲತೆಯನ್ನು ಸೂಚಿಸುತ್ತದೆ. ತರಾಟೆ: ಒಬ್ಬ ವ್ಯಕ್ತಿ ನಿಯಮಗಳನ್ನು ಉಲ್ಲಂಘಿಸಿ ತಪ್ಪು ಮಾಡಿದರೆ ಅವನನ್ನು ಲಗಾಮು ಇಲ್ಲದ ಕುದುರೆ ಎಂದು ತರಾಟೆ ತೆಗೆದುಕೊಳ್ಳಬಹುದು. ಇದು ಅವನ ಅನಿಯಂತ್ರಿತ ವರ್ತನೆಯನ್ನು ಸೂಚಿಸುತ್ತದೆ. ಇತರ ಮಾಹಿತಿ: ಈ ಗಾದೆ ಕನ್ನಡದ ಜನಪ್ರಿಯ ಗಾದೆಗಳಲ್ಲಿ ಒಂದು. ಇದನ್ನು ವಿವಿಧ ಸಂದರ್ಭಗಳಲ್ಲಿ ಬಳಸಬಹುದು. ಈ ಗಾದೆ ಒಬ್ಬ ವ್ಯಕ್ತಿಯ ಸ್ವತಂತ್ರ ಚಿಂತನೆ ಮತ್ತು ಕ್ರಿಯಾಶೀಲತೆಯನ್ನು ಅಥವಾ ಅನಿಯಂತ್ರಿತ ವರ್ತನೆಯನ್ನು ಸೂಚಿಸುತ್ತದೆ.